ನಮಸ್ಕಾರ ಸ್ನೇಹಿತರೆ, ಇವತ್ತು ಈ ವಿಡಿಯೋದಲ್ಲಿ ಇಡೀ ಕರ್ನಾಟಕದಲ್ಲಿ ಕನ್ನಡವನ್ನು ಎಷ್ಟು ಪರ್ಸೆಂಟ್ ಜನರು ಮಾತಾಡ್ತಿದ್ದಾರೆ, ಬೇರೆ ಬೇರೆ ಭಾಷೆಗಳನ್ನು ಮಾತಾಡುವಂಥ ಜನರು ಎಷ್ಟು ಪರ್ಸೆಂಟ್ ಜನರಿದ್ದಾರೆ, ನಮ್ಮ ಕರ್ನಾಟಕದಲ್ಲಿ ಅತಿ ಹೆಚ್ಚು ಕನ್ನಡವನ್ನು ಮಾತಾಡುವಂಥ ಜಿಲ್ಲೆ ಯಾವುದು, ಇಡೀ ದೇಶದಲ್ಲಿ ವಿವಿಧ ಭಾಷೆಗಳಿಂದ ಕೂಡಿರುವ ರಾಜ್ಯಗಳ ಸ್ಥಾನದಲ್ಲಿ ಕರ್ನಾಟಕ ಎಷ್ಟನೇ ಸ್ಥಾನದಲ್ಲಿದೆ, ಇಂಥ ಅನೇಕ ಉತ್ತಮವಾದ ವಿಚಾರವನ್ನು ತಿಳಿಸ್ಕೊಡ್ತೀನಿ. ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ ಸ್ನೇಹಿತರೆ. ಮೊದಲನೇದಾಗಿ ಸಮಸ್ತ ಕರ್ನಾಟಕದಲ್ಲಿ ಕನ್ನಡ ಮಾತಾಡುವವರ ಸಂಖ್ಯೆ ಅರವತ್ತ ಆರು ಪಾಯಿಂಟ್ ನಾಲ್ಕು ಪರ್ಸೆಂಟ್ ಜನರು ಕನ್ನಡವನ್ನು ಮಾತಾಡಿದ್ರೆ, ಹತ್ತು ಪಾಯಿಂಟ್ ಎಂಟು ಪರ್ಸೆಂಟ್ ಜನರು ಉರ್ದನ್ನು ಮಾತಾಡ್ತಿದ್ದಾರೆ, ಐದು ಪಾಯಿಂಟ್ ಎಂಟು ಪರ್ಸೆಂಟ್ ಜನರು ತೆಲುಗನ್ನು ಮಾತಾಡಿದ್ರೆ, ಮೂರು ಪಾಯಿಂಟ್ ನಾಲ್ಕು ಐದು ಪರ್ಸೆಂಟ್ ಜನರು ತಮಿಳನ್ನು ಮಾತಾಡ್ತಿದ್ದಾರೆ, ಮೂರು ಪಾಯಿಂಟ್ ಎರಡು ಒಂಬತ್ತು ಪರ್ಸೆಂಟ್ ಜನರು ಮರಾಠಿಯನ್ನು ಮಾತಾಡಿದ್ರೆ, ಮೂರು ಪಾಯಿಂಟ್ ಮೂರು ಪರ್ಸೆಂಟ್ ಜನರು ಹಿಂದಿಯನ್ನು ಮಾತಾಡ್ತಿದ್ದಾರೆ ಸ್ನೇಹಿತರೆ. ಬೇರೆ ಭಾಷೆಗಳು ಅದರ್ ಲ್ಯಾಂಗ್ವೇಜ್ ಅಂತ ಏನು ಹೇಳ್ತೀವಿ, ಅದು ಟೋಟಲ್ ಆಗಿ ಎಲ್ಲ ಆರು ಪಾಯಿಂಟ್ ಒಂಬತ್ತು ಆರು ಪರ್ಸೆಂಟು ಜನರಿದ್ದಾರೆ. ತುಳು ಆಗಿರ್ಬೋದು, ಕೊಂಕಣಿ ಆಗಿರ್ಬೋದು, ಇಂಥ ಅನೇಕ ಭಾಷೆಗಳನ್ನು ಟೋಟಲ್ ಆಗಿ ಆರು ಪಾಯಿಂಟ್ ಒಂಬತ್ತಾರು ಪರ್ಸೆಂಟ್ ಜನರು ನಮ್ಮ ರಾಜ್ಯದಲ್ಲಿ ಮಾತಾಡ್ತಿದ್ದಾರೆ. ಅತಿ ಹೆಚ್ಚು ಕನ್ನಡ ಮಾತಾಡುವಂಥ ಜಿಲ್ಲೆ ಅಂದರೆ ಅದು ಎಲ್ಲರಿಗೂ ಗೊತ್ತಿರುವಂಥ ಜಿಲ್ಲೆ ಮಂಡ್ಯ ಜಿಲ್ಲೆ. ಮಂಡ್ಯ ಜಿಲ್ಲೆಯಲ್ಲಿ ತೊಂಬತ್ತ ಒಂದು ಪಾಯಿಂಟ್ ಹತ್ತು ಪರ್ಸೆಂಟ್ ಜನರು ಕನ್ನಡವನ್ನು ಮಾತಾಡ್ತಾರೆ. ಅತಿ ಕಡಿಮೆ ಕನ್ನಡವನ್ನು ಮಾತಾಡುವಂಥ ಜಿಲ್ಲೆ ಅಂದರೆ ಅದು ದಕ್ಷಿಣ ಕನ್ನಡ ಜಿಲ್ಲೆ. ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಕೇವಲ ಒಂಬತ್ತು ಪರ್ಸೆಂಟ್ ಜನರು ಮಾತ್ರ ಕನ್ನಡವನ್ನು ಮಾತಾಡ್ತಾರೆ. ಬೆಂಗಳೂರಲ್ಲಿ ಕನ್ನಡ ಮಾತಾಡೋರ ಸಂಖ್ಯೆ ನಲವತ್ತ ನಾಲ್ಕು ಪಾಯಿಂಟ್ ಮೂರು ಝೀರೋ ಪರ್ಸೆಂಟ್ ನಮ್ಮ ಬೆಂಗಳೂರಲ್ಲಿ ಕನ್ನಡವನ್ನು ಮಾತಾಡ್ತಾರೆ ಸ್ನೇಹಿತರೆ. ಇಡೀ ದೇಶದಲ್ಲಿ ವಿವಿಧ ಭಾಷೆಗಳಿಂದ ಕೂಡಿರುವಂಥ ರಾಜ್ಯಗಳ ಸ್ಥಾನದಲ್ಲಿ ನಮ್ಮ ಕರ್ನಾಟಕಕ್ಕೆ ಮೂರನೇ ಸ್ಥಾನ ಇದೆ ಸ್ನೇಹಿತರೆ. ಸೌತ್ಗೆ ಬಂದಾಗ ನಮ್ಮ ಕರ್ನಾಟಕಕ್ಕೆ ಒಂದನೇ ಸ್ಥಾನಕ್ಕೆ ಬರುತ್ತೆ, ವಿವಿಧ ಭಾಷೆಗಳನ್ನು ಕೂಡಿರುವಂಥ ಜನರನ್ನು ಹೊಂದಿರುವಂಥ ರಾಜ್ಯಗಳಲ್ಲಿ. ಸರಿ, ಕರ್ನಾಟಕದಲ್ಲಿ ಸುಮಾರು ಎಂಟೂವರೆ ಕೋಟಿ ಹತ್ರ ಹತ್ರ ಈಗ ಒಂಬತ್ತು ಕೋಟಿವರೆಗೂ ಬರ್ತಿದ್ದೀವಿ, ಎಂಟರಿಂದ ದಾಟಿ ಒಂಬತ್ತು ಕೋಟಿವರೆಗೂ ಬರ್ತಿದ್ದೀವಿ. ಇಷ್ಟು ಜನರಿದ್ದರು ಇದ್ರೂ ಕೂಡ ಇದರಲ್ಲಿ ಕೇವಲ ಅರವತ್ತ ಆರು ಪಾಯಿಂಟ್ ನಾಲ್ಕು ಪರ್ಸೆಂಟ್ ಕನ್ನಡ ಮಾತಾಡೋರು ಮಾತ್ರ ಕನ್ನಡಿಗರ? ಖಂಡಿತ ಇಲ್ಲ ಸ್ನೇಹಿತರೆ. ಯಾವುದೇ ಕಾರಣಕ್ಕೂ ಆ ರೀತಿ ಇದನ್ನು ಯೋಚನೆ ಮಾಡೋಕ್ಕೆ ಸಾಧ್ಯನಿಲ್ಲ. ಯಾಕೆ ಅಂದರೆ ಒಂದು ಸಲ ಕರ್ನಾಟಕದ ಗಡಿಯೊಳಗೆ ಬಂದು ಒಂದು ಸಲ ನಮ್ಮ ಕಾವೇರಿ ನೀರು ಕುಡಿದ ನಂತರ, ನಮ್ಮ ಕರ್ನಾಟಕದ ಗಾಳಿಯನ್ನು ಉಸಿರಾಡಿದ ನಂತರ ಅವರೆಲ್ಲರೂ ಕೂಡ ಕನ್ನಡಿಗರೇ ಸ್ನೇಹಿತರೆ. ಯಾರೇ ಇರಲಿ, ಅವರ ಮನೆಯ ಭಾಷೆ ಯಾವುದೇ ಇರಲಿ, ಯಾವುದೇ ಮನೆಯ ಭಾಷೆ ಇದ್ದರೂ, ಅವರು ಯಾವುದೇ ಧರ್ಮದವರು ಇದ್ದರೂ, ಇಲ್ಲಿ ಧರ್ಮಗಳು ಬೇಡ ನಮಗೆ. ಭಾಷೆ ಅಂತ ಬಂದಾಗ ಮೊದಲ ಆಯ್ಕೆ ಆಗಿರಬೇಕು ಕನ್ನಡಿಗರಲ್ಲಿ, ಕರ್ನಾಟಕದಲ್ಲಿ ಇರುವವರ ಮೊದಲ ಆಯ್ಕೆ ಕನ್ನಡ. ನಂತರ ಅವರ ಮನೇಲಿ ಯಾವುದೇ ಭಾಷೆಯನ್ನು ಮಾತಾಡೋದು ಕೂಡ ಅದು ಅದು ಎರಡನೇ ಭಾಷೆಯಾಗಿ ಕೂಡ ಅದನ್ನು ಅವರು ಹೇಳ್ಕೊಳ್ಬೇಕು, ಉಚ್ಚರಿಸಬೇಕು ಕೂಡ. ಯಾಕಂದರೆ ಕರ್ನಾಟಕ ಇವತ್ತು ಇಡೀ ದೇಶದಲ್ಲಿ ವಿವಿಧ ಭಾಷೆಗಳನ್ನು ಹೊಂದಿರುವಂಥ ರಾಜ್ಯಗಳಲ್ಲಿ ಕರ್ನಾಟಕ ಮೂರನೇ ಸ್ಥಾನಕ್ಕೆ ಇದೆ ಅಂದರೆ ಅದು ಕನ್ನಡಿಗರಿರುವಂಥ ಒಂದು ದೊಡ್ಡ ಮನಸ್ಸು ಸ್ನೇಹಿತರೆ. ಉದಾರ ಮನಸ್ಸಿನವರು, ತುಂಬ ದೊಡ್ಡ ಮನಸ್ಸಿನವರು ಕನ್ನಡಿಗರು ಅಂತ ಹೇಳ್ತೀವಲ್ಲ, ಅದಕ್ಕೆ ಕಾರಣನೇ ಇದು. ಇವತ್ತಿಗೂ ಕೂಡ ನಮ್ಮ ಅನೇಕ ಜನರು ಕನ್ನಡ ಪರ ಹೋರಾಟಗಾರರು, ಸಂಘಟನೆಗಳು, ನಾಯಕರುಗಳು ಅವರೆಲ್ಲ ಪ್ರತಿದಿನ ಸಾವಿರಾರು ಲೆಕ್ಕದಲ್ಲಿ ಕೇಸ್ಗಳನ್ನ ಹಾಕ್ಕೊಂಡು ಪೊಲೀಸ್ಗಳ ಹತ್ರ ಒದೆ ತಿಂದು ಬೀದಿ ಬೀದಿಯಲ್ಲಿ ಅವರನ್ನು ಎಳ್ಕೊಂಡು ಹೋದರೂ ಕೂಡ ನಮ್ಮ ಕನ್ನಡ ಉಳಿಬೇಕು ಅಂತ ಎಷ್ಟು ಜನರು ಹೋರಾಡ್ತಿದ್ದಾರೆ. ಅವರಿಗೆಲ್ಲರೂ ಕೂಡ ಒಂದು ಸೆಲ್ಯೂಟನ್ನು ಹೊಡೆಯುತ್ತಾ ಅವರ ಹೋರಾಟಕ್ಕೆ ಬೆಂಬಲಿಸ್ತಾ ಮುಂದಿನ ದಿನಗಳಲ್ಲೂ ಕೂಡ ಕನ್ನಡವನ್ನು ಉಳಿಸೋಕೆ, ಕನ್ನಡವನ್ನು ಬೆಳೆಸೋಕೆ, ಕನ್ನಡದ ಗೌರವವನ್ನು ಭಾರತದ ಉತ್ತುಂಗಕ್ಕೆ ತಗೊಂಡೋಗೋಕೆ ಪ್ರತಿಯೊಬ್ಬರೂ ಆ ಹೋರಾಟಗಾರರಾಗಿರ್ಬೋದು, ಪ್ರತಿಯೊಬ್ಬರಿಗೂ ನಾವು ಬೆಂಬಲವನ್ನು ಸೂಚಿಸುವುದರ ಮೂಲಕ ನಮಗೆ ಕನ್ನಡವೇ ಶ್ರೇಷ್ಠ, ಕನ್ನಡವೇ ನಮ್ಮ ಉಸಿರು, ಕನ್ನಡವೇ ನಮಗೆ ಸರ್ವಸ್ವವೂ ಕೂಡ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಿದ್ದೀನಿ. ನಮಸ್ಕಾರ ಸ್ನೇಹಿತರೆ.